ಅವಳು ನಮ್ಮ ಕನಕಮ್ಮ, ನಮ್ಮ ಕೈಲಾದ ಸಹಾಯ ನಾವು ಮಾಡಬೇಕು. ಅದಕ್ಕೆ ಅಡುಗೆಯವರು ಅಡುಗೆ ನನ್ನ ಜವಾಬ್ದಾರಿ ಅಪ್ಪ.
ಅದಕ್ಕೆ ನಾನು ಒಪ್ಕೋತಿಲ್ಲ ಅತ್ತೆ.
ಸರಿಯಾದ ಸೊಸೆ ಕಣಮ್ಮ ನೀನು. ನೀನು ಮಾತಾಡ್ಬಿಟ್ಟೆ ಅಂದ್ರೆ ಆ ಮಾತನ್ನ ಪಕ್ಕಕ್ಕೆ ಸರ್ಸಕ್ಕೆ ಪಕ್ಕದ ಮನೆಯವ್ರ ಕೈಯಿಂದನೂ ಆಗಲ್ಲ. ಶಬಾಷ್ ಶಬಾಷ್.
ಏನ್ ಶ್ರುತಿ, ನೀನು ಯಾಕೆ ಆಗಲ್ಲ ಅಂತ ಹೇಳ್ತಾ ಇದೀಯಾ?
ಇಲ್ಲ ರವಿ, ನಾನು ಒಪ್ಕೊಳ್ಳಲ್ಲ. ರವಿ, ಬಲವಂತ ಬೇಡ ಬಿಡಿ.
ಇಲ್ಲ ಅದಕ್ಕೆ ಶ್ರುತಿ, ನಾನು ತೀರ್ಮಾನ ಮಾಡಿದ್ದೀನಿ, ನೀನು ಒಪ್ಕೊಳ್ಳೇಬೇಕು.
ಇಲ್ಲ ಇಲ್ಲ, ನಾನು ಒಪ್ಕೊಳ್ಳಲ್ಲ. ಅಂದ್ರೆ ನಾನ್ ಇಷ್ಟೇ ಸಹಾಯ ಮಾಡೋದಕ್ಕೆ ಒಪ್ಕೋತಿಲ್ಲ ಅಂತ ಅರ್ಥ. ನಾನು ಕನ್ಕಂಗೋಸ್ಕರ ಇಪ್ಪತ್ತೈದು ಗ್ರಾಮ್ ಚಿನ್ನದ ಚೈನು ಮಾಡಿಸ್ಕೊಡ್ತೀನಿ.
Aase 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 Aase.